ಒಂದು ನಿಮಿಷ ಇಲ್ಲಿ ಬಾ. ಒಂಜಿ ನಿಮಿಷ ಇಡೆಬಲ. ಒಂದು ನಿಮಿಷ ಇಲ್ಲಿ ಬನ್ನಿ. ಒಂಜಿ ನಿಮಿಷ ಇಡೆಬಲೆ. ನಿನ್ನ ಹತ್ರ ಒಂದು ವಿಷಯ ಹೇಳಿಕೆ ಇತ್ತು. ನಿನಡ ಒಂಜಿ ವಿಷಯ ಪನ್ರೆ ಇತ್ತುಂಡು. ನಿಮ್ಮ ಹತ್ರ ಒಂದು ವಿಷಯ ಹೇಳಿಕೆ ಇತ್ತು. ಇರೆಡ ಒಂಜಿ ವಿಷಯ ಪನ್ರೆ ಇತ್ತುಂಡು. ಮುಂದಿನ ವಾರ ನಾವು ತಿರುಪತಿಗೆ ಹೋಗ್ತಿದ್ದೇವೆ. ಬರ್ಪಿವಾರ ಎಂಕುಲು ತಿರುಪತಿಗೂ ಪೋವೊಂದುಲ್ಲ. ನೀನು ಬರೋದಿದ್ರೆ ನಮ್ಮೊಟ್ಟಿಗೆ ಬಾ. ಈ ಬರ್ಪುನಾಂಡ ಎಂಕುಲ್ನೊಟ್ಟಿಗೆ ಬಲ. ನೀವು ಬರೋದಿದ್ರೆ ನಮ್ಮೊಟ್ಟಿಗೆ ಬನ್ನಿ. ಈರು ಬರ್ಪುನಾಂಡ ಎಂಕುಲ್ನೊಟ್ಟಿಗೆ ಬಲೆ. ಪಕ್ಕದ ಮನೆಯವರನ್ನು ಕರೆದಿದ್ದೇನೆ, ಅವರು ಕೂಡ ಬರ್ತಾರೆ ಅಂತ ಹೇಳಿದ್ದಾರೆ. ಬರಿತ ಇಲ್ಲದಕುಲೆನ್ಲ ಲೇಯ್ದೆ, ಅಕುಲ್ಲ ಬರ್ಪೆ ಪಂದು ಪಂತೇರು. ಎಲ್ಲರೂ ಒಟ್ಟಾಗಿ ಹೋಗಿ ದೇವರ ದರ್ಶನ ಮಾಡಿಕೊಂಡು ಬರೋಣ. ಮಾತೆರ್ಲ ಒಟ್ಟು ಪೋದು ದೇವೆರ್ನ ದರ್ಶನ ಮಲ್ತದು ಬರ್ಕ. ಇರುವಷ್ಟು ದಿನ ಖುಷಿ ಖುಷಿಯಾಗಿರಬೇಕು, ಏನಂತೀರಾ? ಉಪ್ಪುನಾತ ದಿನ ಖುಷಿ ಖುಷಿಟು ಉಪ್ಪೋಡು, ದಾದ ಪನ್ಪರು. ಹಾಗಾದರೆ ನಾನಿನ್ನು ಹೊರಡ್ತೀನಿ, ನಾಳೆ ಸಿಗೋಣ. ಅಂಚಾಂಡ ಯಾನನ ಪಿದಡ್ವೆ, ಎಲ್ಲೆ ತಿಕ್ಕುಗ. ಪದಗಳ ಅರ್ಥ ಕನ್ನಡ ತುಳು. ಒಂದು ಒಂಜಿ, ಇಲ್ಲಿ ಇಡೆ. ಬಾ ಬಲ, ಬನ್ನಿ ಬಲೆ. ನಿನ್ನ ಹತ್ರ ನಿನ್ನಡ.
ಹೇಳಿಕ್ಕೆ ಪನಿಯರೆ. ಇತ್ತು ಇತ್ತುಂಡು. ನಿಮ್ಮ ಹತ್ರ ಇರೆಡ. ಮುಂದಿನ ವಾರ ಬರ್ಪಿವಾರ. ನಾವು ಎಂಕುಲು. ತಿರುಪತಿಗೆ ತಿರುಪತಿಗು. ಹೋಗ್ತಿದ್ದೀವಿ ಪೋವೊಂದುಲ್ಲ. ನೀನು ಈ. ಬರೋದಿದ್ರೆ ಬರ್ಪುನಾಂಡ. ನಮ್ಮೊಟ್ಟಿಗೆ ಎಂಕುಲ್ನೊಟ್ಟಿಗೆ. ನೀವು ಈರು. ಪಕ್ಕದ ಬರಿತ. ಮನೆಯವರನ್ನು ಇಲ್ಲದಕುಲೆನ್ಲ. ಕರೆದಿದ್ದೇನೆ ಲೆಯ್ದೆ. ಅವರು ಕೂಡ ಅಕುಲ್ಲ. ಬರ್ತಾರೆ ಬರ್ಪೆ ಅಂತ ಪಂದು ಹೇಳಿದ್ದಾರೆ ಪಂತೆರು. ಎಲ್ರೂ ಮಾತೆರ್ಲ. ಒಟ್ಟಾಗಿ ಒಟ್ಟು. ಹೋಗಿ ಪೋದು. ದೇವರ ದೇವೆರ್ನ. ಮಾಡಿಕೊಂಡು ಮಲ್ತುದು. ಬರೋಣ ಬರ್ಕ. ಇರುವಷ್ಟು ಉಪ್ಪುನಾತು. ಖುಷಿ ಖುಷಿಯಾಗಿ ಖುಷಿ ಖುಷಿಟು. ಇರಬೇಕು ಉಪ್ಪೊಡು. ಏನಂತೀರಾ ದಾದ ಪನ್ಪರು. ಏನಂತೀಯ ದಾದ ಪನ್ಪ. ಹಾಗಾದರೆ ಅಂಚಾಂಡ. ನಾನಿನ್ನು ಯಾನ್ನನ. ಹೊರಡ್ತೀನಿ ಪಿದಡ್ವೆ. ನಾಳೆ ಎಲ್ಲೆ. ಸಿಗೋಣ ತಿಕ್ಕುಗ.